ಮುಸುಕುದಾರಿಯ ಪತ್ನಿ, ಮೊದಲ ಪತ್ನಿ ಮಾತಾಡ್ತಾ ಇರುವಂತಹ ವಿಚಾರ. ಈ ಮುಸುಕುದಾರಿ ಒಬ್ಬ ಸುಳ್ಳುಗಾರ, ಮೋಸಗಾರ ಅಂತ ಆಕೆ ಹೇಳ್ತಾ ಇದ್ದಾಳೆ. ದೇವಸ್ಥಾನಕ್ಕೆ ಕೆಟ್ಟ ಹೆಸರನ್ನ ತರಬೇಕು ಅನ್ನುವಂತ ನಿಟ್ಟಿನಲ್ಲಿ ಷಡ್ಯಂತ್ರವನ್ನ ಮಾಡಲಾಗ್ತಾ ಇದೆ. ಈ ಮಾಸ್ಕ್ ಮ್ಯಾನ್ಗೆ ಶಿಕ್ಷೆ ಆಗುವಂತೆ ಮೊದಲ ಪತ್ನಿ ಆಗ್ರಹವನ್ನ ಕೂಡ ಮಾಡಿದ್ದಾರೆ. ಸುಳ್ಳು ಹೇಳಿ ಕಂಡ ಕಂಡಲ್ಲಿ ಗುಂಡಿ ತೋರಿಸಿದ್ದಾನೆ, ಆತ ಒಬ್ಬ ಸುಳ್ಳುಗಾರ, ಆತ ಒಬ್ಬ ಮೋಸಗಾರ ಅಂತ ಈ ಮಾಸ್ಕ್ ಮ್ಯಾನ್ ನ ಮೊದಲ ಪತ್ನಿ ಹೇಳ್ತಾ ಇರೋದು. ಮಾಸ್ಕ್ ಮ್ಯಾನ್ಗೆ ಶಿಕ್ಷೆ ಆಗಬೇಕು ಅಂತ ಮೊದಲ ಪತ್ನಿ ಆಗ್ರಹವನ್ನ ಕೂಡ ಮಾಡಿದ್ದಾರೆ. ಸುಳ್ಳು ಹೇಳಿ ಕಂಡ ಕಂಡಲ್ಲಿ ದುಂಡಿ ಗುಂಡಿಯನ್ನ ತೋರಿಸಿ ತೋರಿಸಿದ್ದಾನೆ, ಆತನಿಗೆ ಶಿಕ್ಷೆ ಆಗಬೇಕು. republic ಕನ್ನಡಕ್ಕೆ ಈ ಮುಸುಕುದಾರಿಯ ಮೊದಲ ಪತ್ನಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಅವ್ರು ಏನಾದ್ರೂ ಸರಿ, ಅವ್ರು ತೀರೋದ್ರು ಕೂಡ ಅವ್ರ ಮುಖ ಹೋಗಿ ನೋಡ್ಬಾರ್ದು ಅನ್ನೋ ಆಟದಲ್ಲಿ ನಾನು ಬದುಕ್ತಾ ಇರೋದು. ಅವ್ರು ಸತ್ತೋದ್ರು ಅಂತ ಹೇಳಿದ್ರು ಕೂಡ ನಾನು ಹೋಗ್ಬಾರ್ದು, ಆ ತರ ಆಟದಲ್ಲಿ ಇರೋದು ನಾನು ಇವಾಗ, ನಾನು ನನ್ನ ಮಕ್ಳು. ಯಾಕಂದ್ರೆ ಅವತ್ತು ನಮ್ಮನ್ನ ನಡುಬೀದಿಲಿ ಕೈ ಬಿಟ್ಬಿಟ್ಟು ಹೋದವ್ರು. ಅವತ್ತು ನಮ್ ತಾಯಿ ಇಲ್ದಾಗಿದ್ರೆ ನಮ್ ಗತಿ ಏನಾಯ್ತೈತ ಗೊತ್ತಿಲ್ಲ.
ಬೀದಿ ಮೇಲೆ ಬೀಳೋ ತರ ಮಾಡಿದ್ರು.
ಹಾ ಹೌದು. ಹ್ಮ್ ಅವತ್ತು ನಮ್ ತಾಯಿ ಇದ್ದಿದ್ದಕ್ಕೆ ನನ್ನನ್ನು ನನ್ನ ಮಕ್ಕಳನ್ನು ಹೆಂಗೋ ಕಾಪಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಇಲ್ಲಿವರೆಗೂ ಅವರೇ ಕಾಪಾಡ್ಕೊಂಡ್ ಬರ್ತಾವ್ರೆ.
ಹ್ಮ್ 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 ಹ್ಮ್
ಅವ್ರನ್ನ ಅವನ್ ಏನಾದ್ರೂ ಪರವಾಗಿಲ್ಲ, ಅವನು ಮಾತ್ರ ಹೋಗಿ ನಾನು ನೋಡ್ಬಾರ್ದು, ಅವನು ಯಾ ಮುಖನೂ ನೋಡ್ಬಾರ್ದು ಅನ್ನೋ ಆಟದಲ್ಲಿ ನಾನು ಬದುಕ್ತಾ ಇರೋದು.
ಹ್ಮ್ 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 ಯಾಕೆ ಈ ತರ ಮುಖವಾಡ ಹಾಕೊಂಡು ಅವರು ಓಡಾಡ್ತಿದ್ದಾರೆ? ಆನಂತರ ಆಮ್, ಇ- ಇಷ್ಟೆಲ್ಲ ಆಯ್ತಲ್ಲಮ್ಮ, ಈಗ ಅವ್ರಿಗೆ ಏನಾದ್ರು ಶಿಕ್ಷೆ ಆಗ್ಬೇಕು, ಇಷ್ಟೆಲ್ಲ ಮಾಡಿದ್ರಲ್ಲ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅಂದ್ರೆ ತಮ್ಗನ್ಸೋದಿಲ್ವಾ?
ಆಗ್ಬೇಕು, ಆಗ್ಬೇಕಣ್ಣ, ಶಿಕ್ಷೆ ಅಂತೂ ಗ್ಯಾರಂಟಿ ಆಗ್ಲೇಬೇಕು.
ಹ್ಮ್ ಹ್ಮ್ ಹ್ಮ್
ಆಗದೆ ಮಾತ್ರ ಬಿಟ್ರೆ ಆ ದೇವ್ರ ಕಣ್ಣಿಲ್ಲ ಅಂತ ನಾನು ಹೇಳ್ತೀನಿ.
ಹ್ಮ್ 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 ಹ್ಮ್
ಶಿಕ್ಷೆ ಆಗ್ಲೇಬೇಕು. ನನಗೆ ಅನ್ಯಾಯ ಮಾಡಿದಕ್ಕೋಸ್ಕರ ನಾನು ಹೇಳ್ತಾ ಇರಲ್ಲ.
ಹ್ಮ್ ಹ್ಮ್
ಆ ದೇವಸ್ಥಾನದಲ್ಲಿರೋ ಆ ದೇವ್ ದೇವ್ರಿಗೆ ಇದ್ ಮಾಡ್ತಾವನೆ, ಕೆಟ್ಟ ಹೆಸರು ತತ್ತವನೆ, ಅವನ್ಗೆ ಆಗ್ಲೇಬೇಕು.
ಹ್ಮ್ ಹ್ಮ್ ಶಿಕ್ಷೆ ಆಗ್ಬೇಕು. ಹ್ಮ್ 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 ಕೇಳ್ತಾ ಇದ್ದೀರಿ.
ಹ್ಮ್ ಆಗ್ಬೇಕು, ಅದನ್ನೇ ನಾನ್ ಕೇಳ್ತಾ ಇರೋದು. ಹ್ಮ್
ಈಗ ಆ, ಇಷ್ಟೆಲ್ಲ ಆಯ್ತಲ್ಲಮ್ಮ, ಇಷ್ಟೆಲ್ಲ ಆಗಿ ಆಮ್, ಇನ್ನೂ ಕೂಡ ಅವ್ರು ಹೇಳೋದು ಸತ್ಯ ಇದೆ ಅಂತ ಹೇಳಿ ತಮ್ಗನ್ಸುತ್ತಾ?
ಇಲ್ಲ ಅಣ್ಣ, ಸತ್ಯ ಏನು ಇಲ್ಲ. ಅವ್ನ್ ಬರೀ ಸುಳ್ಳುಗಾರ, ಮೋಸಗಾರ.
ಹ್ಮ್ ಹ್ಮ್
ಅವನಿಗೆ ಬ ಏನಾರ ಒಂದ್ ದಂಡನೆ ಕೊಡ್ಲೇಬೇಕು.
ಹ್ಮ್ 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 ಹ್ಮ್
ಹ್ಮ್ ಅವ್ನ್ ಇಷ್ಟೆಲ್ಲ ಅನ್ಯಾಯ ಮಾಡವ್ನೆ, ಇಷ್ಟೆಲ್ಲ ರಾದಂತ ಮಾಡವ್ನೆ, ಎಲ್ಲಾರ್ನು ಇವಾಗ ಎಷ್ಟು ಅವ್ರ ಕೆಲ್ಸಗಳನ್ನೆಲ್ಲ ಬಿಟ್ಟು ಬಂದು ಅವರೆಲ್ಲ ಇವ ಅವ್ನ್ ಹೇಳಿದ ಕಡೆ ಎಲ್ಲ ತೋಡ್ಕೊಂಡ್ ಕೂತ್ಕೊಂಡವ್ರೆ.
ಹ್ಮ್ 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 ಹ್ಮ್
ಅವನಿಗೆ ಮಾತ್ರ ನಿಜವಾಗ್ಲೂ ನ್ಯಾಯನೇ ನ್ಯಾಯವಾಗಿ ಬಿಡ್ಲೇಬಾರ್ದನ್ನ, ಏನಾರ ಒಂದ್ ದಂಡನೆ ಕೊಡ್ಲೇಬೇಕು.
ಹ್ಮ್ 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 ಹ್ಮ್
ಹ್ಮ್ ಅದನ್ನೇ ನಾನು ಕೇಳ್ಕೊತೀನಿ, ಅದನ್ನೇ ನಾನು ದೇವ್ರ ಹತ್ರ ಬೇಡ್ಕೋತೀನಿ.
ಓಕೆ.
ನನ್ ಮಕ್ಳು ಅಲ್ಲ, ಎಳೆ ಮಕ್ಳಲ್ಲಿ ಬಿಟ್ಬಿಟ್ಟು ಹೋದ, ಹೆಂಗವ್ರೆ ಏನು ನನ್ನನ್ ಬೇಡಣ, ನನ್ ಮಕ್ಳನ್ನಾರ ಒಂದ್ ಮಾತು ಫೋನ್ ಮಾಡಿ ಕೇಳದ್ನ ಹ ಏನಂದ್ರೆ ಏನಿಲ್ಲ.
ಹ್ಮ್ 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 ಹ್ಮ್
ಅಂತವ್ನು ಇದ್ರೇನು ಹೋದ್ರೇನ, ಹ ಅವ್ನ್ ಏನಾರ ಆಗ್ಲಿ, ಏನಾರ ಆಗಿ ಅವ್ನಿಗೊಂದ್ ದಂಡನೆ ಕೊಡ್ಬೇಕು, ಶಿಕ್ಷೆ ಕೊಡ್ಬೇಕು.
ಹ್ಮ್ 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 ಹ್ಮ್
ಅವ್ನ್ ಮಾತ್ರ ಚೆನ್ನಾಗೇ ಇರ್ಬಾರ್ದು ಭೂಮಿ ಮೇಲೆ.
ಹ್ಮ್
ಎಂತೆಂತ ಒಳ್ಳೊಳ್ಳೆಯವರೆಲ್ಲ ಹೋಯ್ತಾರೆ, ಇವನ್ಗೇನು ಬರ್ಲಿಲ್ಲ ಅಂತ
ಕೊಂಡ್ರಲ್ಲ. ಈಗ ಈ ಮುಸುಕುದಾರಿಯ ಪತ್ನಿ, ಮೊದಲ ಪತ್ನಿ ಮಾತಾಡ್ತಾ ಇರುವಂತಹ ವಿಚಾರ. ಈ ಮುಸುಕುದಾರಿ ಒಬ್ಬ ಸುಳ್ಳುಗಾರ, ಮೋಸಗಾರ ಅಂತ ಆಕೆ ಹೇಳ್ತಾ ಇದ್ದಾಳೆ. ದೇವಸ್ಥಾನಕ್ಕೆ ಕೆಟ್ಟ ಹೆಸರನ್ನ ತರಬೇಕು ಅನ್ನುವಂತ ನಿಟ್ಟಿನಲ್ಲಿ ಷಡ್ಯಂತ್ರವನ್ನ ಮಾಡಲಾಗ್ತಾ ಇದೆ. ಈ ಮಾಸ್ಕ್ ಮ್ಯಾನ್ಗೆ ಶಿಕ್ಷೆ ಆಗುವಂತೆ ಮೊದಲ ಪತ್ನಿ ಆಗ್ರಹವನ್ನ ಕೂಡ ಮಾಡಿದ್ದಾರೆ. ಸುಳ್ಳು ಹೇಳಿ ಕಂಡ ಕಂಡಲ್ಲಿ ಗುಂಡಿ ತೋರಿಸಿದ್ದಾನೆ, ಆತ ಒಬ್ಬ ಸುಳ್ಳುಗಾರ, ಆತ ಒಬ್ಬ ಮೋಸಗಾರ ಅಂತ ಈ ಮಾಸ್ಕ್ ಮ್ಯಾನ್ ನ ಮೊದಲ ಪತ್ನಿ ಹೇಳ್ತಾ ಇರೋದು. ಮಾಸ್ಕ್ ಮ್ಯಾನ್ಗೆ ಶಿಕ್ಷೆ ಆಗಬೇಕು ಅಂತ ಮೊದಲ ಪತ್ನಿ ಆಗ್ರಹವನ್ನ ಕೂಡ ಮಾಡಿದ್ದಾರೆ. ಸುಳ್ಳು ಹೇಳಿ ಕಂಡ ಕಂಡಲ್ಲಿ ದುಂಡಿ ಗುಂಡಿಯನ್ನ ತೋರಿಸಿ ತೋರಿಸಿದ್ದಾನೆ, ಆತನಿಗೆ ಶಿಕ್ಷೆ ಆಗಬೇಕು. republic ಕನ್ನಡಕ್ಕೆ ಈ ಮುಸುಕುದಾರಿಯ ಮೊದಲ ಪತ್ನಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಅವ್ರು ಏನಾದ್ರೂ ಸರಿ, ಅವ್ರು ತೀರೋದ್ರು ಕೂಡ ಅವ್ರ ಮುಖ ಹೋಗಿ ನೋಡ್ಬಾರ್ದು ಅನ್ನೋ ಆಟದಲ್ಲಿ ನಾನು ಬದುಕ್ತಾ ಇರೋದು. ಅವ್ರು ಸತ್ತೋದ್ರು ಅಂತ ಹೇಳಿದ್ರು ಕೂಡ ನಾನು ಹೋಗ್ಬಾರ್ದು, ಆ ತರ ಆಟದಲ್ಲಿ ಇರೋದು ನಾನು ಇವಾಗ, ನಾನು ನನ್ನ ಮಕ್ಳು. ಯಾಕಂದ್ರೆ ಅವತ್ತು ನಮ್ಮನ್ನ ನಡುಬೀದಿಲಿ ಕೈ ಬಿಟ್ಬಿಟ್ಟು ಹೋದವ್ರು. ಅವತ್ತು ನಮ್ ತಾಯಿ ಇಲ್ದಾಗಿದ್ರೆ ನಮ್ ಗತಿ ಏನಾಯ್ತೈತ ಗೊತ್ತಿಲ್ಲ.
ಬೀದಿ ಮೇಲೆ ಬೀಳೋ ತರ ಮಾಡ್ಬಿಟ್ಟವ್ರು.
ಹಾ ಹೌದು. ಹ್ಮ್ ಅವತ್ತು ನಮ್ ತಾಯಿ ಇದ್ದಿದ್ದಕ್ಕೆ ನನ್ನನ್ನು ನನ್ನ ಮಕ್ಕಳನ್ನು ಹೆಂಗೋ ಕಾಪಾಡಿದ್ರು. ಇಲ್ಲಿವರೆಗೂ ಅವರೇ ಕಾಪಾಡ್ಕೊಂಡ್ ಬರ್ತಾವ್ರೆ. ಅವ್ರನ್ನ ಅವನ್ ಏನಾದ್ರೂ ಪರವಾಗಿಲ್ಲ, ಅವನು ಮಾತ್ರ ಹೋಗಿ ನಾನು ನೋಡ್ಬಾರ್ದು, ಅವನು ಯಾ ಮುಖನೂ ನೋಡ್ಬಾರ್ದು ಅನ್ನೋ ಆಟದಲ್ಲಿ ನಾನು ಬದುಕ್ತಾ ಇರೋದು.
ಯಾಕೆ ಈ ತರ ಮುಖವಾಡ ಹಾಕೊಂಡವ್ರು ಓಡಾಡ್ತಿದ್ದಾರೆ? ಆನಂತರ ಆಮ್, ಇ- ಇಷ್ಟೆಲ್ಲ ಆಯ್ತಲ್ಲಮ್ಮ, ಈಗ ಅವ್ರಿಗೆ ಏನಾದ್ರು ಶಿಕ್ಷೆ ಆಗ್ಬೇಕು, ಇಷ್ಟೆಲ್ಲ ಮಾಡಿದ್ರಲ್ಲ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅಂತ ಹೇಳಿ ತಮ್ಗೆ ಅನ್ಸೋದಿಲ್ವಾ?
ಆಗ್ಬೇಕು, ಆಗ್ಬೇಕಣ್ಣ. ಶಿಕ್ಷೆ ಅಂತೂ ಗ್ಯಾರಂಟಿ ಆಗ್ಲೇಬೇಕು. ಆಗದೆ ಮಾತ್ರ ಬಿಟ್ರೆ ಆ ದೇವ್ರ ಕಣ್ಣಿಲ್ಲ ಅಂತ ನಾನು ಹೇಳ್ತೀನಿ. ಶಿಕ್ಷೆ ಆಗ್ಲೇಬೇಕು. ನನಗೆ ಅನ್ಯಾಯ ಮಾಡಿದಕ್ಕೋಸ್ಕರ ನಾನು ಹೇಳ್ತಾ ಇರಲ್ಲ. ಆ ದೇವಸ್ಥಾನದಲ್ಲಿರೋ ಆ ದೇವ್ ದೇವ್ರಿಗೆ ಇದ್ ಮಾಡ್ತಾವನೆ, ಕೆಟ್ಟ ಹೆಸರು ತತ್ತವನೆ, ಅವನ್ಗೆ ಆಗ್ಲೇಬೇಕು.
ಶಿಕ್ಷೆ ಆಗ್ಬೇಕು.
ಹ್ಮ್ ಆಗ್ಬೇಕು. ಅದನ್ನೇ ನಾನು ಕೇಳ್ತಾ ಇರೋದು.
ಕೇಳ್ತಾ ಇದ್ದೀರಿ.
ಹ್ಮ್
ಈಗ ಆ, ಇಷ್ಟೆಲ್ಲ ಆಯ್ತಲ್ಲಮ್ಮ, ಇಷ್ಟೆಲ್ಲ ಆಗಿ ಆಮ್, ಇನ್ನೂ ಕೂಡ ಅವ್ರು ಹೇಳೋದು ಸತ್ಯ ಇದೆ ಅಂತ ಹೇಳಿ ತಮ್ಗೆ ಅನ್ಸುತ್ತಾ?
ಇಲ್ಲ ಅಣ್ಣ, ಸತ್ಯ ಏನು ಇಲ್ಲ. ಅವ್ನ್ ಬರೀ ಸುಳ್ಳುಗಾರ, ಮೋಸಗಾರ. ಅವನಿಗೆ ಬ ಏನಾರ ಒಂದ್ ದಂಡನೆ ಕೊಡ್ಲೇಬೇಕು. ಹ್ಮ್ ಅವ್ನ್ ಇಷ್ಟೆಲ್ಲ ಅನ್ಯಾಯ ಮಾಡವನೆ, ಇಷ್ಟೆಲ್ಲ ರಾದಂತ ಮಾಡವನೆ, ಎಲ್ಲಾರ್ನು ಇವಾಗ ಎಷ್ಟು ಅವ್ರ ಕೆಲ್ಸಗಳನ್ನೆಲ್ಲ ಬಿಟ್ಟು ಬಂದು ಅವರೆಲ್ಲ ಇವ ಅವ್ನ್ ಹೇಳಿದ ಕಡೆ ಎಲ್ಲ ತೋಡ್ಕೊಂಡ್ ಕೂತ್ಕೊಂಡವ್ರೆ. ಅವನಿಗೆ ಮಾತ್ರ ನಿಜವಾಗ್ಲೂ ನ್ಯಾಯನೇ ನ್ಯಾಯವಾಗಿ ಬಿಡ್ಲೇಬಾರ್ದು ಅವನ್ನ. ಏನಾರ ಒಂದ್ ದಂಡನೆ ಕೊಡ್ಲೇಬೇಕು. ಹ್ಮ್ ಅದನ್ನೇ ನಾನು ಕೇಳ್ಕೊತೀನಿ, ಅದನ್ನೇ ನಾನು ದೇವ್ರ ಹತ್ರ ಬೇಡ್ಕೋತೀನಿ. ನನ್ನ ಮಕ್ಕಳು ಅಲ್ಲ, ಎಳೆ ಮಕ್ಳಲ್ಲಿ ಬಿಟ್ಬಿಟ್ಟು ಹೋದ ಹೆಂಗವ್ರೆ ಏನು, ನನ್ನನ್ ಬೇಡಣ್ಣ, ನನ್ ಮಕ್ಕಳನ್ನಾರ ಒಂದ್ ಮಾತು ಫೋನ್ ಮಾಡಿ ಕೇಳದ್ನ ಹ ಏನಂದ್ರೆ ಏನಿಲ್ಲ. ಅಂತವ್ನು ಇದ್ರೇನು ಹೋದ್ರೇನ ಅವ್ನ್ ಏನಾರ ಆಗ್ಲಿ, ಏನಾರ ಆಗಿ ಅವ್ನಿಗೊಂದ್ ದಂಡನೆ ಕೊಡ್ಬೇಕು, ಶಿಕ್ಷೆ ಕೊಡ್ಬೇಕು. ಅವ್ನ್ ಮಾತ್ರ ಚೆನ್ನಾಗೇ ಇರ್ಬಾರ್ದು ಭೂಮಿ ಮೇಲೆ. ಎಂತೆಂತ ಒಳ್ಳೆ ಒಳ್ಳೆಯವರೆಲ್ಲ ಹೋಯ್ತಾರೆ, ಇವನ್ಗೇನು ಬರ್ಲಿಲ್ಲ ಅಂತ.
ಕೊಂಡ್ರಲ್ಲ. ಈಗ ಈ ಮುಸುಕುದಾರಿಯ ಪತ್ನಿ, ಮೊದಲ ಪತ್ನಿ ಮಾತಾಡ್ತಾ ಇರುವಂತಹ ವಿಚಾರ. ಈ ಮುಸುಕುದಾರಿ ಒಬ್ಬ ಸುಳ್ಳುಗಾರ, ಮೋಸಗಾರ ಅಂತ ಆಕೆ ಹೇಳ್ತಾ ಇದ್ದಾಳೆ. ದೇವಸ್ಥಾನಕ್ಕೆ ಕೆಟ್ಟ ಹೆಸರನ್ನ ತರಬೇಕು ಅನ್ನುವಂತ ನಿಟ್ಟಿನಲ್ಲಿ ಷಡ್ಯಂತ್ರವನ್ನ ಮಾಡಲಾಗ್ತಾ ಇದೆ. ಈ ಮಾಸ್ಕ್ ಮ್ಯಾನ್ಗೆ ಶಿಕ್ಷೆ ಆಗುವಂತೆ ಮೊದಲ ಪತ್ನಿ ಆಗ್ರಹವನ್ನ ಕೂಡ ಮಾಡಿದ್ದಾರೆ. ಸುಳ್ಳು ಹೇಳಿ ಕಂಡ ಕಂಡಲ್ಲಿ ಗುಂಡಿ ತೋರಿಸಿದ್ದಾನೆ, ಆತ ಒಬ್ಬ ಸುಳ್ಳುಗಾರ, ಆತ ಒಬ್ಬ ಮೋಸಗಾರ ಅಂತ ಈ ಮಾಸ್ಕ್ ಮ್ಯಾನ್ ನ ಮೊದಲ ಪತ್ನಿ ಹೇಳ್ತಾ ಇರೋದು. ಮಾಸ್ಕ್ ಮ್ಯಾನ್ಗೆ ಶಿಕ್ಷೆ ಆಗಬೇಕು ಅಂತ ಮೊದಲ ಪತ್ನಿ ಆಗ್ರಹವನ್ನ ಕೂಡ ಮಾಡಿದ್ದಾರೆ. ಸುಳ್ಳು ಹೇಳಿ ಕಂಡ ಕಂಡಲ್ಲಿ ದುಂಡು ಗುಂಡಿಯನ್ನ ತೋರಿಸಿ ತೋರಿಸಿದ್ದಾನೆ, ಆತನಿಗೆ ಶಿಕ್ಷೆ ಆಗಬೇಕು. republic ಕನ್ನಡಕ್ಕೆ ಈ ಮುಸುಕುದಾರಿಯ ಮೊದಲ ಪತ್ನಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಅವ್ರು ಏನಾದ್ರೂ ಸರಿ, ಅವ್ರು ತೀರೋದ್ರು ಕೂಡ ಅವ್ರ ಮುಖ ಹೋಗಿ ನೋಡ್ಬಾರ್ದು ಅನ್ನೋ ಆಟದಲ್ಲಿ ನಾನು ಬದುಕ್ತಾ ಇರೋದು. ಅವ್ರು ಸತ್ತೋದ್ರು ಅಂತ ಹೇಳಿದ್ರು ಕೂಡ ನಾನು ಹೋಗ್ಬಾರ್ದು, ಆ ತರ ಆಟದಲ್ಲಿ ಇರೋದು ನಾನು ಇವಾಗ, ನಾನು ನನ್ನ ಮಕ್ಳು. ಯಾಕಂದ್ರೆ ಅವತ್ತು ನಮ್ಮನ್ನ ನಡುಬೀದಿಲಿ ಕೈ ಬಿಟ್ಬಿಟ್ಟು ಹೋದವ್ರು. ಅವತ್ತು ನಮ್ ತಾಯಿ ಇಲ್ದೇ ಹೋಗಿದ್ರೆ ನಮ್ ಗತಿ ಏನಾಯ್ತೈತ ಗೊತ್ತಿಲ್ಲ.
ಬೀದಿ ಮೇಲೆ ಬೀಳೋ ತರ ಮಾಡ್ಬಿಟ್ಟವ್ರು.
ಹಾ ಹೌದು. ಹ್ಮ್ ಅವತ್ತು ನಮ್ ತಾಯಿ ಇದ್ದಿದ್ದಕ್ಕೆ ನನ್ನನ್ನು ನನ್ನ ಮಕ್ಕಳನ್ನು ಹೆಂಗೋ ಕಾಪಾಡಿದ್ರು. ಇಲ್ಲಿವರೆಗೂ ಅವರೇ ಕಾಪಾಡ್ಕೊಂಡ್ ಬರ್ತಾವ್ರೆ. ಅವ್ರನ್ನ ಅವನ್ ಏನಾದ್ರೂ ಪರವಾಗಿಲ್ಲ, ಅವನು ಮಾತ್ರ ಹೋಗಿ ನಾನು ನೋಡ್ಬಾರ್ದು, ಅವನು ಯಾ ಮುಖನೂ ನೋಡ್ಬಾರ್ದು ಅನ್ನೋ ಆಟದಲ್ಲಿ ನಾನು ಬದುಕ್ತಾ ಇರೋದು.
ಯಾಕೆ ಈ ತರ ಮುಖವಾಡ ಹಾಕೊಂಡವ್ರು ಓಡಾಡ್ತಿದ್ದಾರೆ? ಆನಂತರ ಆಮ್, ಇ- ಇಷ್ಟೆಲ್ಲ ಆಯ್ತಲ್ಲಮ್ಮ, ಈಗ ಅವ್ರಿಗೆ ಏನಾದ್ರು ಶಿಕ್ಷೆ ಆಗ್ಬೇಕು, ಇಷ್ಟೆಲ್ಲ ಮಾಡಿದ್ರಲ್ಲ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅಂತ ತಮ್ಗೆ ಅನ್ಸೋದಿಲ್ವಾ?
ಆಗ್ಬೇಕು, ಆಗ್ಬೇಕಣ್ಣ, ಶಿಕ್ಷೆ ಅಂತೂ ಗ್ಯಾರಂಟಿ ಆಗ್ಲೇಬೇಕು. ಆಗದೆ ಮಾತ್ರ ಬಿಟ್ರೆ ಆ ದೇವ್ರ ಕಣ್ಣಿಲ್ಲ ಅಂತ ನಾನು ಹೇಳ್ತೀನಿ. ಶಿಕ್ಷೆ ಆಗ್ಲೇಬೇಕು. ನನಗೆ ಅನ್ಯಾಯ ಮಾಡಿದಕ್ಕೋಸ್ಕರ ನಾನು ಹೇಳ್ತಾ ಇರಲ್ಲ. ಆ ದೇವಸ್ಥಾನದಲ್ಲಿರೋ ಆ ದೇವ್ ದೇವ್ರಿಗೆ ಇದ್ ಮಾಡ್ತಾವನೆ, ಕೆಟ್ಟ ಹೆಸರು ತತ್ತವನೆ, ಅವನ್ಗೆ ಆಗ್ಲೇಬೇಕು.
ಶಿಕ್ಷೆ ಆಗ್ಬೇಕು.
ಹ್ಮ್ ಆಗ್ಬೇಕು, ಅದನ್ನೇ ನಾನು ಕೇಳ್ತಾ ಇರೋದು.
ಕೇಳ್ತಾ ಇದ್ದೀರಿ.
ಹ್ಮ್
ಈಗ ಆ, ಇಷ್ಟೆಲ್ಲ ಆಯ್ತಲ್ಲಮ್ಮ, ಇಷ್ಟೆಲ್ಲ ಆಗಿ ಆಮ್, ಇನ್ನೂ ಕೂಡ ಅವ್ರು ಹೇಳೋದು ಸತ್ಯ ಇದೆ ಅಂತ ಹೇಳಿ ತಮ್ಗೆ ಅನ್ಸುತ್ತಾ?
ಇಲ್ಲ ಅಣ್ಣ, ಸತ್ಯ ಏನು ಇಲ್ಲ. ಅವನು ಬರೀ ಸುಳ್ಳುಗಾರ, ಮೋಸಗಾರ. ಅವನಿಗೆ ಬ ಏನಾರ ಒಂದ್ ದಂಡನೆ ಕೊಡ್ಲೇಬೇಕು. ಹ್ಮ್ ಅವ್ನ್ ಇಷ್ಟೆಲ್ಲ ಅನ್ಯಾಯ ಮಾಡವ್ನೆ, ಇಷ್ಟೆಲ್ಲ ರಾದಂತ ಮಾಡವ್ನೆ, ಎಲ್ಲಾರ್ನು ಇವಾಗ ಎಷ್ಟು ಅವ್ರ ಕೆಲ್ಸಗಳನ್ನೆಲ್ಲ ಬಿಟ್ಟು ಬಂದು ಅವರೆಲ್ಲ ಇವಾಗ ಅವ್ನು ಹೇಳಿದ ಕಡೆ ಎಲ್ಲ ತೋಡ್ಕೊಂಡ್ ಕೂತ್ಕೊಂಡವ್ರೆ. ಅವನಿಗೆ ಮಾತ್ರ ನಿಜವಾಗ್ಲೂ ನ್ಯಾಯನೇ ನ್ಯಾಯವಾಗಿ ಬಿಡ್ಲೇಬಾರ್ದು ಅವನ್ನ, ಏನಾರ ಒಂದ್ ದಂಡನೆ ಕೊಡ್ಲೇಬೇಕು. ಹ್ಮ್ ಅದನ್ನೇ ನಾನು ಕೇಳ್ಕೊತೀನಿ, ಅದನ್ನೇ ನಾನು ದೇವ್ರ ಹತ್ರ ಬೇಡ್ಕೋತೀನಿ. ನನ್ನ ಮಕ್ಕಳು ಅಲ್ಲ, ಎಳೆ ಮಕ್ಳಲ್ಲಿ ಬಿಟ್ಬಿಟ್ಟು ಹೋದ ಹೆಂಗವ್ರೆ ಏನು, ನನ್ನನ್ ಬೇಡಣ, ನನ್ ಮಕ್ಕಳನ್ನಾರ ಒಂದ್ ಮಾತು ಫೋನ್ ಮಾಡಿ ಕೇಳದ್ನ ಹ ಏನಂದ್ರೆ ಏನಿಲ್ಲ. ಅಂತವ್ನು ಇದ್ರೇನು ಹೋದ್ರೇನ, ಹ ಅವ್ನ್ ಏನಾರ ಆಗ್ಲಿ, ಏನಾರ ಆಗಿ ಅವ್ನಿಗೊಂದ್ ದಂಡನೆ ಕೊಡ್ಬೇಕು, ಶಿಕ್ಷೆ ಕೊಡ್ಬೇಕು. ಅವ್ನ್ ಮಾತ್ರ ಚೆನ್ನಾಗೇ ಇರ್ಬಾರ್ದು ಭೂಮಿ ಮೇಲೆ. ಎಂತೆಂತ ಒಳ್ಳೆ ಒಳ್ಳೆಯವರೆಲ್ಲ ಹೋಯ್ತಾರೆ, ಇವನ್ಗೇನು ಬರ್ಲಿಲ್ಲ ಅಂತ.